ಎಲ್ರಿಗೂ ನಮಸ್ಕಾರ, ವಿಜಯ ವಿಶ್ವವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಿರಿ ವೆಂಕಟೇಶ್.
ನಾನು ನಿಮ್ಮ ಸೌಂದರ್ಯ.
ಇವತ್ ನಾವ್ಯಾಕೆ ಇಲ್ಲಿಗೆ ಬಂದಿದೀವಿ, ಇವತ್ತಿನ ವಿಶೇಷ ಏನಂತ ಎಲ್ಲಾನು ಸೌಂದರ್ಯ ಹೇಳ್ತಾಳೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಬೆಂಗಳೂರು ಕರಗ ನಡೀತಿದೆ. ಈ ಬೆಂಗಳೂರು ಕರ್ಗದ ವಿಶೇಷತೆಗಳೇನು, ಇದು ಆಚರಣೆಗಳೇನು, ಇದು ಎಷ್ಟು ದಿನ ಆಚರಿಸ್ತಾರೆ, ಅದೆಲ್ಲಾನು ಬರೀ ನಾವಷ್ಟೇ ತಿಳ್ಕೊಂಡ್ರೆ ಸಾಲಲ್ಲ, ನೀವು ಕೂಡ ತಿಳ್ಕೊಬೇಕಲ್ವಾ? ಅದಕ್ಕೋಸ್ಕರ ನಾವ್ ಇವತ್ತು ಬಂದಿದೀವಿ ಬೆಂಗಳೂರಿನ ಕಬ್ಬನ್ಪೇಟೆ ಕರ್ಗಕ್ಕೆ.
ಮ್ಯಾಮ್, ಯಾವ ಪರ್ಪಸ್ಗೆ ನೀವು ಇದನ್ನೆಲ್ಲ ಡೆಕೋರೇಷನ್ ಮಾಡ್ತಿರೋದು ಸ್ವಲ್ಪ ಹೇಳ್ಬೋದಾ?
ಬೆಂಗಳೂರು ಕರ್ಗಾಗೆ.
ಆ, ಇಲ್ಲಿ ಎಂಟ್ರಿ ಆಗುತ್ತಾ ಅದು?
ಹಾಂ, ಇಲ್ಲಿ ಎಂಟ್ರಿ ಆಗೇ ಆಗುತ್ತೆ.
ಆ, ಬೆಂಗಳೂರು ಕರಗ ಇಲ್ಲಿ ಏನು ಸ್ಪೆಷಾಲಿಟಿ ಮೇಡಮ್, ಸ್ವಲ್ಪ ಅದನ್ನ ಎಕ್ಸ್ಪ್ಲೇನ್ ಮಾಡ್ಬೋದಾ ಬ್ರೀಫ್ ಆಗಿ? ನಮ್ಗೆ ನೀಟಾಗಿ ಪ್ರಾಪರಾಗಿ ಯಾರು ಎಕ್ಸ್ಪ್ಲೇನ್ ಮಾಡಿಲ್ಲ, ನಿಮ್ಗೆ ಗೊತ್ತಿದ್ರೆ ಎಕ್ಸ್ಪ್ಲೇನ್ ಮಾಡಿ.
ಎಲ್ಲ ಕರ್ಗಾಗಿನ್ನ ಇದು ಸ್ಪೆಷಲ್ ಬೆಂಗಳೂರು ಕರಗ. ಬೆಂಗಳೂರು ಕರಗ ಅಂದರೆ ಆಲ್ಮೋಸ್ಟ್ ಟ್ವೆಂಟಿ ಲ್ಯಾಕ್ ಪೀಪಲ್ಸ್ ಮೇಲೆ ಸೇರ್ತಾರೆ. ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ಜನ ಸೇರ್ತಾರೆ.
ಮ್ಯಾಮ್, ಈ ಬೆಂಗಳೂರು ಕರಗ ಏನು ಸ್ಪೆಷಾಲಿಟಿ, ಎಷ್ಟು ಇಂಪಾರ್ಟೆಂಟ್ ಮ್ಯಾಮ್ ನಿಮಗೆ?
ಬೆಂಗಳೂರು ಕರಗ ಬಂದ್ಬಿಟ್ಟು ಇದು ಎಲ್ಲದಕ್ಕಿಂತ ಸ್ಪೆಷಲ್ ಕರಗ. ಇಲ್ಲಿ ಬಂದ್ಬಿಟ್ಟು ಬೆಂಗಳೂರು ಕರಗ ಆಗೋಗ ಆಲ್ಮೋಸ್ಟ್ ಎಲ್ಲ ದೇವ್ರದ್ದು ತೇರ್ಗಳು ನಡೆಯುತ್ತೆ ಇಲ್ಲಿ. ಆಲ್ಮೋಸ್ಟ್ ಎಷ್ಟು ಅಂದರೆ ಫಿಫ್ಟೀನ್ ಟು ಸಿಕ್ಸ್ಟೀನ್ ತೇರ್ ನಡೆಯುತ್ತೆ ಇಲ್ಲಿ. ಸೊ ಇಲ್ಲಿ ಸ್ಪೆಷಲ್ ಇದೆ. ಎಲ್ಲ ಹಬ್ಬಕ್ಕಿಂತ ಇದೊಂಥರ ತುಂಬ ಸ್ಪೆಷಲ್ ನಮಗೆ.
ಓಕೆ, ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ನೀವೆಲ್ಲ ಒಟ್ಟಿಗುರಿ?
ಯಾಕೆ ಅಂದರೆ ಕರಗ ಬರ್ತಾ ಇದ್ದಂಗೆ, ಅದು ಫೇಸ್ ನೋಡ್ತಾ ಇದ್ದಂಗೆ ನಮ್ಗೆ ತುಂಬ ಖುಷಿ ಆಗುತ್ತೆ.
ನೀವು ನಿದ್ದೆಗೆಟ್ಟೆಲ್ಲ ಮಾಡ್ತಿರಲ್ಲ, ಏನು ನಿಮಗದು ಈ ಬೇಜಾರು ಅನ್ಸಲ್ಲ? ಖುಷಿ, ಎಷ್ಟು ಖುಷಿ ಇದೆ ನಿಮಗೆ?
ಬೇಜಾರೇ ಇಲ್ಲ. ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಮಾಡಿಬಿಟ್ಟು ಬೇಜಾರು ಅಂತ ಮಲ್ಕೊಂಡ್ರೆ ಆಗತ್ತಾ?
Every year celebrate ಮಾಡ್ತೀರಾ ನೀವು ಇದನ್ನ?
ತ್ರೀ ಇಯರ್ಸಿಂದ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಓಕೆ, ಇದು ಎಷ್ಟು ವರ್ಷದಿಂದ ನಡ್ಕೊಂಡು ಬಂದಿದೆ ಮ್ಯಾಮ್ ಈ ಕರಗ ಅನ್ನೋದು?
ಅದು ನನಗೆ ಐಡಿಯಾ ಇಲ್ಲ ಎಷ್ಟು ವರ್ಷದಿಂದ ಅಂತ.
ಇದ್ರದ್ದು ಮೇನ್ ಸ್ಪೆಷಾಲಿಟಿ ಏನು ಮ್ಯಾಮ್?
ಮೇನ್ ಸ್ಪೆಷಾಲಿಟಿ ಅಂದರೆ ಹ್ಯಾಪಿನೆಸ್, ಖುಷಿ ಖುಷಿ. ಬೆಂಗಳೂರು ಕರಗ ಅಂದರೆ ಒಂಥರ ಖುಷಿ ನಮಗೆಲ್ಲ.
ಎಷ್ಟು ದಿನ ಸೆಲೆಬ್ರೇಟ್ ಮಾಡ್ತಾರೆ ಇದನ್ನ?
ಇದು almost nine days eleven days celebrate ಮಾಡ್ತಾರೆ. ಅದು ಕ್ಷತ್ರಿಯಸ್ಸು. ಬಟ್ ನಾವು ಬಂದ್ಬಿಟ್ಟು ಫ- ಈ ದಿನ ಇದು particular day Last day ನಾವು ಸೆಲೆಬ್ರೇಟ್ ಮಾಡ್ತೀವಿ.
last day.
ಯಾಕೆಂದರೆ ನಮ್ಮ ಹಿಂದೂ ನಮ್ಮ ಹಿಂದೂಸ್ದು ಎಲ್ಲ ತೇರುಗಳು ಬರುತ್ತೆ, ದೇವ್ರುಗಳಿರುತ್ತೆ. ಎಲ್ಲ ದೇವ್ರುಗಳ್ನು ನಾವು
ಯಾವ್ಯಾವ ದೇವ್ರುಗಳು ಬರುತ್ತೆ ಮ್ಯಾಮ್?
ಆ, ರಂಗನಾಥ್ ರಂಗನಾಥ ಸ್ವಾಮಿ ತೇರು, ಚೌಡೇಶ್ವರಿ ತೇರು, ಗೋಪಾಲ ಸ್ವಾಮಿ ತೇರು, ಎಲ್ಲ ಥರ ತೇರು ಬರುತ್ತೆ.
Thank you
special ಅಂದರೆ ರಂಗನಾಥ ಸ್ವಾಮಿ ತೇರು, ಚೌಡೇಶ್ವರಿ ತೇರು.
Thank you ma'am, ಇಷ್ಟ ನೈಸಾಗಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯ್ತು.
ಹಾಯ್ ಮ್ಯಾಮ್, ನಮಸ್ತೆ. ನಿಮ್ಮ ಹೆಸರು?
ಚೈತ್ರ ಅಂತ.
ನೀವೇನ್ ಮಾಡ್ಕೊಂಡಿರೋದು?
ನಾನು ವಾಸವಿ ಸ್ಕೂಲಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಟೀಚರ್ ಅವರು ಟೀಚರ್ ಅವ್ರಿಗೆಲ್ಲ ಗೊತ್ತಿರುತ್ತೆ, ಬನ್ನಿ ಕೇಳೋಣ. ಮ್ಯಾಮ್, ಈ ಕರ್ಗದ ಬಗ್ಗೆ ಏನ್ ಅನ್ಸ್ತಾ ಇದೆ ನಿಮ್ಗೆ? ಎಷ್ಟೊಂದು ಕ್ರೌಡ್ ಇದೆ, ಇದ್ರ ವಿಶೇಷತೆಗಳ ಬಗ್ಗೆ ಏನಾದ್ರು ಐಡಿಯಾ ಇದೆಯಾ?
ತುಂಬಾ ಐತಿಕ ಐತಿಹಾಸಿಕವಾದಂತಹ ಒಂದು ಕರಗ ಇದು. ನಮ್ಮ ಬೆಂಗಳೂರಿನಲ್ಲಿ ವರ್ಷ ವರ್ಷ ನಡೆಯುವಂತಹದ್ದು. ತುಂಬಾ ಧಾರ್ಮಿಕವಾಗಿ ಹಾಗೂ ನಾವು ನಂಬಿಕೆ ಇಟ್ಕೊಂಡಿದ್ದೀರಿ. ಆ, ಈ ಒಂದು ಪೂರ್ಣಿಮೆ ದಿವಸ ಕರಗ ಅನ್ನೋದು ತುಂಬಾ ಒಂದು ಶ್ರೇಷ್ಠವಾದದ್ದು. ಸೊ ಅಪಾರವಾದ ನಂಬಿಕೆ ಇದೆ. ಆ ತಾಯಿ ಆಶೀರ್ವಾದ ಎಲ್ಲಾರ ಮೇಲೂ ಇರ್ಲಿ, ನಂಬದವ್ರನ್ನ ಕೈ ಬಿಡಲ್ಲ. ಸೊ ಅದಕ್ಕೆ ನಾವ್ ಎಷ್ಟೇ ದೂರ ಇದ್ರೂನು ರೆಗ್ಯುಲರ್ ಆಗಿ ನಾನ್ ಬಂದು ಬಂದು ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ತೀರಿ. ಮಹಾಭಾರತದಲ್ಲಿ ಆ, ನೋಡಿರೋಂತ ಕತೆ ಫುಲ್ಲು ಇಲ್ಲಿದೆ, ಈ ದೇವಸ್ಥಾನದಲ್ಲಿದೆ. ನಂಬಿಕೆ ಇದೆ, ನಾವು ನಂಬಿದೀರಿ.
ನಿಮ್ಗೆ ಈ ಕರ್ಗದ ಬಗ್ಗೆ ಏನೇನ್ ಏನ್ ಅನಿಸ್ತಾ ಇದೆ? ಈ ಕರ್ಗ ನಿಮ್ಗೆ ಎಷ್ಟು ಖುಷಿ ಕೊಡ್ತಾ ಇದೆ? ನೀವ್ ಎಷ್ಟು ವರ್ಷದಿಂದ ಕರ್ಗ ನೋಡಕ್ ಬರ್ತಾ ಇದ್ದೀರಾ?
ನಾನು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀನಿ ಕರಗ ನೋಡೋಕ್ಕೆ. ನಮ್ಗೆ ಕರಗ ಅಂದರೆ ಅಮ್ಮ ಮನೆ ದೇವ್ರು ಇದ್ದಂಗೆ ತಾಯಿ, ಅಷ್ಟು ನಮ್ಗೆ ಇಷ್ಟ.
ಹ್ಮ್
ಏನು ಆ ಅಮ್ಮನ್ಗೆ ನಾವು ನೋಡಲಿಲ್ಲ ಅಂದರೆ ನಮಗೆ ಏನೋ ಒಂಥರ ಮನಸ್ಸೇ ಇದಿಲ್ಲ, ಒಂಥರ ಖುಷಿ ನಮಗೆ. ನಮ್ಮ ಊರಬ್ಬ ಹೆಂಗಾಗುತ್ತೆ ಹಂಗೆ ಎಲ್ಲೆಲ್ಲಿ ಇರೋರೆಲ್ಲ ಬರ್ತಾರೆ ಎಲ್ಲ ನೋಡೋಕ್ಕೆ.
ಓಕೆ ಓಕೆ.
ನಾವು ವರ್ಷ ವರ್ಷ ತುಂಬ ಸತ್ಯವಾಗಿದ್ದಳು ಅವಳು ಅಮ್ಮ ಮಹಾತಾಯಿ. ನಾವು ಹಂಗೆ ಬಂದು ನಾವು ಯಾವಾಗಲೂ ವರ್ಷ ವರ್ಷ ಬಂದು ಆ ಅಮ್ಮನ ಮಖ ನೋಡ್ಕೊಂಡು ಹೋಗ್ಬೋದು,
ನೋಡ್ಕೊಂಡು ಮಳೆ ಇದ್ರು ಏನಾದ್ರು ನೋಡ್ಕೊಂಡು ಹೋಗ್ತೀವಿ.
ಅದೇ ಇವಾಗ ಕರ್ಗ ಯಾವ ರೀತಿ ನಡೆಯುತ್ತೆ ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಐಡಿಯಾ ಇದೆಯಾ?
ಬಂದೇ ಬರ್ತೀವಿ.
ಲೈಕ್
ಕರಗತೆ ನಾವು ಒಂಬತ್ತು ದಿವಸ ಅವರು ಉಪವಾಸ ಇದ್ದು ಎಲ್ಲ ತೆಗಿತಾರೆ.
ಹಾ ಹಾ
ತುಂಬ ಉಪವಾಸ ಇದ್ದು ಅವರು ತುಂಬ ನಿಷ್ಠವಾಗಿ ಎಲ್ಲ ಭಕ್ತಿ ಎಲ್ಲ ಪೂಜೆ ಮಾಡ್ಕೊಂಡು ಹೋಗೋದು ಅಮ್ಮಂದು.
ಹ್ಮ್ ಓಕೆ.
ಹಂಗೆ ಅದೇ ಥರನೇ ನಡ್ಕೊಂಡು ಬರ್ತಾ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುಳಾ ಅಂತ.
ನೋಡಿದ್ರಲ್ವಾ ಮಂಜುಳಾ ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತ. Thank you so much ಅಮ್ಮ. ಈ ಕರ್ಗ ವ್ರತ ಹೇಗೆ ಆಚರಿಸ್ತಾರೆ ಅದ್ರ ಬಗ್ಗೆ ಹೇಳ್ಬೇಕು ನನಗೀಗ.
ನಾನು ತುಂಬಾ ವರ್ಷದಿಂದ ಬಂದಿರ್ಲಿಲ್ಲ.
ಹಾ
ಆ, ಈಗ ಈ ವರ್ಷ ಬಂದಿದ್ದೀನಿ ನೋಡ್ಲೇಬೇಕು ಅಂತ ಅಮ್ಮನ್ನ.
ಹ್ಮ್
ತುಂಬಾ ಗ- ಇದರಿಂದ ಬಂದಿದ್ದೀನಿ.
ಓಕೆ,
ಕರಗ ಅಂದ್ರೆ ತುಂಬಾ ಇಷ್ಟ.
ಇಷ್ಟ,
ದೇವರೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ತುಂಬಾ ಭಕ್ತಿ ಅಮ್ಮ ಅಂದ್ರೆ, ತುಂಬಾ ಫೇವ್ರೆಟ್, ತುಂಬಾ favourite.
ಹಾ ಹಾ ಅಣ್ಣಮ್ಮ ಅಂದ್ರೆ ತುಂಬಾ Favourite.
Thank you so much ಅಮ್ಮ. ಎಲ್ಲಿಂದ ಬಂದಿರೋದು?
ಬ್ಯಾಂಗ್ಳೂರಿಂದ.
ಬ್ಯಾಂಗ್ಳೂರಿಂದ. ಈಗ ನ್ಯೂಸ್ಗೆ ದೇವ್ರ ಮೇಲೆಲ್ಲ ನಂಬಿಕೆ ಇರಲ್ಲ, ಆದ್ರೂ ನೀವ್ ಹೆಂಗೆ ಈ ಕರ್ಗನ ಇಷ್ಟು ಬಿಲೀವ್ ಮಾಡ್ತೀರಾ, ಹೇಗೆ, ಯಾವ ರೀತಿ?
ಆಕ್ಚುಲಿ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಸೊ ನಾನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ.
ಓಕೆ, ಓಕೆ,
ಸೊ ಎಲ್ಲರೂ ಬ್ಯಾಂಗ್ಳೂರ್ ಕರ್ಗ ಇದು ಮೇನ್ ಅಂತ ಹೇಳ್ತಾರೆ, ನನಗೆ ಅದ್ರದ್ದು ಎಕ್ಸ್ಪೀರಿಯನ್ಸ್ ಇದುವರೆಗೂ ಇಲ್ಲ. ಸೊ ನನಗೂ ತುಂಬಾ ಕ್ಯೂರಿಯಾಸಿಟಿ. ನಾನು ಯೂಶಲಿ ಟಿವಿಲಿ ಅಷ್ಟೇ ನೋಡ್ತಾ ಇದ್ದೆ, ಲೈವ್ ಆಗಿ ನೋಡ್ಬೇಕು ಅಂತ ತುಂಬಾ ಕ್ಯೂರಿಯಾಸಿಟಿಯಿಂದ ಬಂದಿದ್ದೀನಿ. ನಾನು ಕೂಡ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಆ ಕರ್ಗ ದೇವ್ರಂದ್ರೆ ತುಂಬಾ ಭಯನೇ, ಬಟ್ ಸ್ಟಿಲ್ ನಾನು ಲೈವ್ ಆಗಿ ನೋಡ್ಬೇಕು ಅಂತ ಆಸೆ.
ಹೌದಾ? ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. Thank you so much ನಿಮ್ಮ ಅನ್ಸಿಕೆಗಳನ್ನ ಹಂಚ್ಕೊಂಡು. Thank you so much. ನೀವು ಹಂಚ್ಕೋತೀರಾ? ಮಾತಾಡ್ತೀರಾ? ಮಾತಾಡ್ ಬನ್ನಿ.
Okay okay.
Hi, ನಿಮ್ಮ ಹೆಸರು?
hello, ಮೇಘ್ನಾ, ಮೈಸೂರು.
ಎಲ್ಲಿಂದ ಬಂದಿರೋದು? ಮೈಸೂರಿಂದ. ಏನ್ ವಿಶೇಷ ಈ ಕರ್ಗದ ಮೇಲೆ ಅಷ್ಟೊಂದ್ ನಮ್ ಈ ಕರ್ಗದ ಮೇಲೆ ಅಷ್ಟೊಂದ್ ನಂಬಿಕೆ ಏನು?
ಆಕ್ಚುಲಿ ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿರೋದು. ತುಂಬಾ ವರ್ಷಗಳಿಂದ ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು ಎಷ್ಟು ಪವರ್ಫುಲ್ ಗಾಡ್ ಅಂತ ಹೇಳ್ಬಿಟ್ಟು. ಸೊ ಈ ಸಲ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು, ನೋಡಲೇಬೇಕು ಅಂತ ಅನ್ಕೊಂಡು ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ.
ತುಂಬಾ ಖುಷಿ ಆಗ್ತಿದ್ಯಾ ಬೆಂಗಳೂರು ಕರ್ಗ ನೋಡಿ?
ಯಾ, ತುಂಬಾ ಚೆನ್ನ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
Okay,
ಇವನ್ ರೋಡ್ ತುಂಬಾ ಜನಗಳು, ಅವ್ರು ಇಟ್ಟಿರೋ ದೇವ್ರ ಮೇಲೆ ಇಟ್ಟಿರೋ ನಂಬಿಕೆ ಎಲ್ಲ ತುಂಬಾ ಇಷ್ಟ ಆಯ್ತು.
thank you so much. Youths ಎಲ್ಲ ಇಷ್ಟು ಇಂಟ್ರೆಸ್ಟ್ ಇಂದ ನಮ್ ಜೊತೆ ಅನಿಸಿಕೆಗಳನ್ನ ಶೇರ್ ಮಾಡ್ಕೋತಿದ್ದೀರಾ. ಎಸ್ಪೆಷಲಿ ಇವರು ಮೈಸೂರಿಂದ ಬಂದಿರೋದು ನೋಡಿ, ಎಷ್ಟು ಭಕ್ತಿ ಇದೆ. ತುಂಬಾ thanks ma'am. ನೀವು ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಸುನೀತಾ ಅಂತ.
ಎಲ್ಲಿಂದ ಬಂದಿರೋದು? ಇಲ್ಲೇ ಬೆಂಗಳೂರವ್ರೆ.
ಬೆಂಗಳೂರವರೇ ನಾವು, ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇನೆ.
ಇದೇ ರೋಡೆ, ಇದೇ ರೋಡಾ?
ಹಾ,
ಓ ನೈಸ್. ಎಷ್ಟು ವರ್ಷದಿಂದ ಕರ್ಗ ನೋಡ್ತಾ ಇದ್ದೀರಾ?
ನಾವು ನಲ್ವತ್ತೇಳು ವರ್ಷದಿಂದ ನೋಡ್ತಾ ಇದ್ದೀವಿ.
ನನಗೆ ಕರ್ಗ ವಿಶೇಷತೆಗಳನ್ನ ಹೇಳ್ತೀರಾ?
ಕರ್ಗ ತುಂಬಾ ಇತಿಹಾಸದಲ್ಲೇ ಇದು ಪೇ ಇದಾಗಿದೆ ಇದು.
ಓಕೆ, ಹೇಳಿ.
ಹೇಳಮ್ಮ ಹಂಗೆ ಹೇಳು.
ನಾವು ಹುಟ್ಟಾಗಿಂದ ನೋಡ್ತಾ ಇದೀವಿ, ಒಂದ್ ವರ್ಷನೂ ಮಿಸ್ ಮಾಡಿಲ್ಲ. ಓಕೆ, ಫೇವ್ರೇಟ್ ಕರ್ಗ ಅಂದ್ರೆ?
ಇವ್ರು ತುಮಕೂರಿಂದ ಬಂದಿದ್ದಾರೆ ಅವರು.
ಯಾ ಎಲ್ಲಿಂದ? ತುಮಕೂರು. ತುಮಕೂರು. ನಿಮ್ಮ ಹೆಸರು? ಕೃತಿ. ಕೃತಿ ಅವರು ತುಮಕೂರಿಂದ ಬಂದಿದಾರಂತೆ. ಹೇಳಿ ಕರ್ಗ ವಿಶೇಷತೆಗಳಂದ್ರೆ ಏನ್, ಪೂಜೆ ಪುನಸ್ಕಾರ ಬಗ್ಗೆ ನಮಗೂ ಸ್ವಲ್ಪ ತಿಳಿಸ್ಕೊಡಿ, ಗೊತ್ತಿಲ್ಲ.
ಪೂಜೆ ಅಂತ ಆ ಹಳೆ ಕಾಲದಿಂದ ಬಂದಿದೆ ಅದು, ರೂಢಿಸ್ಕೊಂಡು ಬಂದಿದೆ ಅದು ಪೂಜೆದು.
Okay okay,
ಇತಿಹಾಸದಲ್ಲೇ ಫಸ್ಟ್ ಟೈಮ್ ಅದು ಕರಗ ಅನ್ನೋದು. ಆಮೇಲಿಂದ ಇವಾಗಿಂದ ಎಲ್ಲಾ ಕಡೆನೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
nice ma'am, thank you so much ma'am ನಿಮ್ಮ ಅನಿಸಿಕೆಗಳನ್ನ. ಹಾ, ನಿಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ಅಂದ್ಬಿಟ್ಟು.
ಎಲ್ಲಿಂದ ಬಂದಿರೋದು?
ಮನೆಯಿಂದ ಮೇಡಮ್.
ಮನೆಯಿಂದ ಗೊತ್ತು ಸರ್, ಯಾವ ಊರು?
ಇದೇ ಬೆಂಗಳೂರೇ,
ಬೆಂಗಳೂರು. ಮನೆ ಎಲ್ಲಿರೋದು?
ಇಲ್ಲೇ ಪಕ್ಕದಲ್ಲೇ ಕಾಟನ್ಪೇಟೆ.
Nice sir.
ಹಾಂ,
ಏನ್ ಅನ್ಸುತ್ತೆ ಈ ಕರ್ಗದ ಬಗ್ಗೆ ಹೇಳಿ ಸರ್, ಇಷ್ಟು ಕ್ಯೂರಿಯಸ್ ಇಂದ ಬರ್ತಾ ಇದ್ದೀರಾ ಕರ್ಗ ನೋಡಕ್ಕೆ.
ಕ್ಯೂರಿಯಸ್ ಏನಿಲ್ಲ ಮೇಡಮ್, ಹುಟ್ದಾಗಿಂದ ಬರ್ತಾನೆ ಇದೀವಿ.
ಓಕೆ, ಹುಟ್ಟಾಗಿಂದ ಕರ್ಗ ನೋಡಕ್ ಬರ್ತಿದ್ದೀರಾ ಅಲ್ವಾ? ಕರ್ಗದ ಬಗ್ಗೆ ವಿಶೇಷತೆಗಳನ್ನ ಹೇಳಿ, ನನ್ಗೆ ಯಾರು ಹೇಳ್ತಾ ಇಲ್ಲ, ನೀವಾದ್ರೂ ಹೇಳಿ.
ಕರ್ಗದ ಬಗ್ಗೆ ವಿಶೇಷತೆ ಅಷ್ಟೊಂದು ನನಗೆ ಗೊತ್ತಿಲ್ಲ, ಬಟ್ ಆದರೆ ಕಲರಿಂಗ್ಸ್ ಅಂದ್ಬಿಟ್ಟು ನಾವು ಬಂದ್ಬಿಡ್ತೀವಿ ಮೇಡಮ್, ಅಷ್ಟೇ, ಏನೇನಿಲ್ಲ.
ಗೊತ್ತಿರೋ ಗೊತ್ತಿರೋ ಅಷ್ಟೇ ಹೇಳಿ, ಗೊತ್ತಿರೋ ಅಷ್ಟೇ ಹೇಳಿ ನಾವು.
ಹಾಂ, ಗೊತ್ತಿರೋ ಹೇಳಿ ಅಂದರೆ ಧರ್ಮರಾಯ ಸ್ವಾಮಿ ದೇವಸ್ಥಾನದಿಂದ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಫುಲ್ಲು ರೌಂಡ್ ಹೊಡ್ಬಿಟ್ಟು ಬೆಳಗ್ಗೆ ಮತ್ತೆ ಧರ್ಮರಾಯ ಸ್ವಾಮಿಗೆ ಹೋಗುತ್ತೆ.
ಓಕೆ ಓಕೆ, ಬಂದಿರೋದು ಬೆಂಗಳೂರಿಂದಾನೆ.
ಬ್ಯಾಂಗ್ಳೂರಿಂದನೇ.
ಎಷ್ಟು ವರ್ಷದಿಂದ ಕರ್ಗಕ್ ಬರ್ತಾ ಇದ್ದೀರಾ?
This is my first time actually.
Okay, ಮಾತಾಡಿ ಪ್ಲೀಸ್.
ಅದೇ ನನ್ನ ಫಸ್ಟ್ ಟೈಮ್ ಇದು.
ಓಕೆ.
ಸೊ ತುಂಬಾ ಕ್ಯೂರಿಯಾಸಿಟಿಯಿಂದ ಬಂದಿದ್ದೀನಿ, ನೋಡ್ಬೇಕು ಹೇಗಿರುತ್ತೆ ಏನು ಅಂತ.
ಓಕೆ, ಫುಲ್ ಎಕ್ಸೈಟ್ಮೆಂಟ್ ಜೋಶಲ್ಲಿ ಇದ್ದೀರಾ ಕರ್ಗ ನೋಡಕ್ಕೆ?
ಸೊ ಏನೋ ಅದು ದೇವ್ರು ಬರುತ್ತೆ ಅಂತ ಹೇಳ್ತಾರಲ್ಲ, I just ನೋಡ್ಬೇಕು ನಾನು ಪ್ರತ್ಯಕ್ಷವಾಗಿ ಹೇಗೆ ಕಾಣಿಸುತ್ತೆ, ಹೇಗೆ ಏನು ಅಂತ. ಸೊ ಅದಕ್ಕಾಗಿ ನೋಡಕ್ ಬಂದಿದ್ದೀನಿ.
Thank you so much ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕೆ.